Audio Jungle. Audio Jungle.
ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಚರುಮುರಿಯ ಚಲನಚಿತ್ರ ಜೂನ್ ಹದಿಮೂರರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಎಂದು ನಾಯಕಿ ನಟಿ, ಸಾಹಿತಿ ಹಾಗೂ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶಾರದಾ ಮುಳ್ಳೂರ ತಿಳಿಸಿದ್ದಾರೆ. ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೇಖಕಿ ಸುಪ್ರಿಯಾ ನಿಪ್ಪಾಣಿ ಅವರು ಸಾಹಸದಿಂದ ಈ ಚಿತ್ರವನ್ನು ನಿರ್ಮಿಸಿ ನಿರ್ದೇಶಿಸಿದ್ದಾರೆ. ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿರುವ ಅವರು ಹಲವಾರು ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದು, ಗ್ರಾಮೀಣ ಬದುಕಿನ ಕುರಿತು ಕಥೆ, ಕವನಗಳನ್ನು ರಚಿಸಿದ್ದಾರೆ ಎಂದು ಹೇಳಿದರು. ಈ ಚಿತ್ರದ ಕಥೆ ಮತ್ತು ಸಂಭಾಷಣೆಯನ್ನು ಜಮಖಂಡಿಯವರೇ ಆದ, ಈಗ ಬೆಳಗಾವಿಯಲ್ಲಿ ವಾಸವಾಗಿರುವ ನೀಲಗಂಗಾ ಚರಂತಿಮಠ ಅವರು ಬರೆದಿದ್ದಾರೆ. ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದು, ನಲವತ್ತಕ್ಕೂ ಅಧಿಕ ಕೃತಿಗಳನ್ನು ರಚಿಸಿದ್ದಾರೆ. ಈ ಚಲನಚಿತ್ರ ಕನ್ನಡ ಭಾಷೆಯಲ್ಲಿ ಇದ್ದು, ಇಂಗ್ಲಿಷ್ ಮತ್ತು ಮರಾಠಿ ಭಾಷೆಗೂ ಸಹ ಅನುವಾದವಾಗಿದೆ ಎಂದು ಮುಳ್ಳೂರ ತಿಳಿಸಿದರು.
ಅಂದ್ರೆ ಈ ಚಲನಚಿತ್ರದ ಒಟ್ಟು ನಿರ್ಮಾಣದ ಉದ್ದೇಶ ಅಲ್ಲಿ ಆ ಕಥೆಯ ಮೂಲಕ ಏನು ವ್ಯಕ್ತ ಆಗ್ತೈತೆ ಅಂದ್ರೆ, ಇವತ್ತಿನ ಬದುಕಿನ ಸಂಧ್ಯಾಕಾಲದಲ್ಲಿ ಅಂದ್ರೆ ಹಿರಿಯ ನಾಗರಿಕರು ಏಕಾಂಗಿತನವನ್ನ ಅನುಭವಿಸ್ತಾ ಇದ್ದಾರೆ.
ಈ ಚಲನಚಿತ್ರವನ್ನು ಜಮಖಂಡಿ, ಗೋಕಾಕ್, ಬನಹಟ್ಟಿ, ಮಹಾಲಿಂಗಪುರ ಭಾಗಗಳಲ್ಲಿ ಚಿತ್ರೀಕರಿಸಲಾಗಿದೆ. ಚಿತ್ರದಲ್ಲಿ ರಂಗಾಯಣದ ಮಹದೇವ ಹಡಪದ, ಡಾಕ್ಟರ್ ಯಶವಂತ ಕೋಕ್ಕನವರ, ಪುಂಡಲೀಕ ಭಜಂತ್ರಿ ಮತ್ತು ನಾಯಕಿ ನಟಿಯಾಗಿ ಶಾರದಾ ಮುಳ್ಳೂರ ಅಭಿನಯಿಸಿದ್ದಾರೆ.
ಅದು ಬಡವರ ಮನೆ ಇರ್ಬೋದು ಅಥವಾ ಶ್ರೀಮಂತರ ಮನೆ ಇರ್ಬೋದು. ಹಿರಿಯ ನಾಗರಿಕರಿಗೆ ಆ ತಮ್ಮತನ ಸಿಗ್ತಾ ಇಲ್ಲ.
ಇದೇ ಸಂದರ್ಭದಲ್ಲಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸಂತೋಷ ತಳಕೇರಿ, ಬಾಲಕಿಯರ ಸರ್ಕಾರಿ ಹೈಸ್ಕೂಲ್ ಪ್ರಾಂಶುಪಾಲರಾದ ಮಾಂತೇಶ ನರಸನ್ನಗೌಡ ಮತ್ತು ಸಾಹಿತಿ ಎಂಬಿ ಇಂಡಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಅವ್ರನ್ನ ಮಕ್ಕಳನ್ನ ಬೆಳೆಸುವಾಗ ಯಾವ ಜವಾಬ್ದಾರಿ ಇತ್ತೋ ಅದೇ ಸಂತೋಷ ಅವ್ರಿಗೆ ಹಿರಿಯ ಕಾಲದಲ್ಲಿ ಸಿಗ್ತಾ ಇಲ್ಲ. ಇದು ಬಡವರ ಮನೆ ಆಗಿರ್ಬೋದು ಅಂದಾಗ ಚುರುಮುರಿ ಮಾರುವವನ ಕಥೆಯಲ್ಲಿ ಬರ್ತಕ್ಕಂಥ ಪಾತ್ರಗಳು ಕೂಡ ಅದನ್ನೇ ಮಾತಾಡ್ತವೆ.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ.
ಅಂದ್ರೆ ಹಿರಿಯರಿಗೆ ಆ, ಯುವ ಜನಾಂಗ ಕೊಡಬೇಕಾದಂಥ ಕರ್ತವ್ಯ ಏನಿದೆ ಅಂತ. ಇನ್ನು ಚುರುಮುರಿ ಮಾರುವನ ಪ್ರತಿಯಾಗಿ ಇನ್ನೊಂದು ಶ್ರೀಮಂತ ಮನೆತನದ ಕಥೆಯನ್ನು ನೋಡಿದ್ರು ಕೂಡ ಅಲ್ಲಿ ಇಡೀ ವಯಸ್ಸಿನಲ್ಲಿ ಅವ್ರು ಅನ್ವಯಿಸ್ತಕ್ಕಂಥ ಏಕಾಂಗಿತನ. ಈ ಏಕಾಂಗಿತನ ಇವತ್ತು ಏನಾಗೈತೆ ಅಂದ್ರೆ ಕೇವಲ ನಮ್ಮ ರಾಜ್ಯದ ಕಥೆಯಾಗಿಲ್ಲ, ಅದು ಇಡೀ ವಿ ಎಲ್ಲ ದೇಶಗಳ ಕಥೆಯಾಗಿದೆ. ಹಾಗಾಗಿ ಇದೇನಂದ್ರೆ ಜಗತ್ತನ್ನ ಆವರಿಸಿರುವಂಥ ಈ ಸಮಸ್ಯೆಯನ್ನ ಈಗ ಇಲ್ಲಿ ಎತ್ತಿಕೊಂಡು ಈ ಕಥೆಯನ್ನ ಮಾಡಿರೋದ್ರಿಂದ ಈ ಜಗತ್ತಿನ ಎಲ್ಲಾ ಜನರು ಇವತ್ತು ಏಕಾಂಗಿತನವನ್ನ ಅನುಭವಿಸ್ತಾ ಇದ್ದಾರೆ. ಅಂದ್ರೆ ಪ್ರೀತಿಗಾಗಿ ಹಪಹಪಿಸ್ತಾ ಇದ್ದಾರೆ. ಸ ಅಂದ್ರೆ ಸಹಬಾಳ್ವೆಗಾಗಿ, ಬಾಂಧವ್ಯಕ್ಕಾಗಿ ಹಪಹಪಿಸುವ ಜೀವಗಳ ಕತೆ ಇದಾಗಿರೋದ್ರಿಂದ ಆ ಚುರುಮುರಿಯ ಕತೆ ಯಶಸ್ವಿ ಆಗ್ತೈತಿ ಮತ್ತು ಎಲ್ಲರ ಮನಸ್ಸನ್ನ ತಟ್ತೈತಿ ಅನ್ನೋದು ಇಲ್ಲಿ ಉದ್ದೇಶ ಐತಿ. ಇದ್ರ ಜೊತೆಗೆ ಹಿನ್ನೆಲೆಯಾಗಿ ನೆಲ, ನೀರು, ಗಿಡಗಳನ್ನ ಮತ್ತು ಪರಿಸರವನ್ನ, ಹಸಿರು ವಾತಾವರಣವನ್ನ ಬಳಸ್ಕೊಂಡಿರೋದ್ರಿಂದ ಅದನ್ನು ನೋಡುವ ಮೂಲಕ ಒಬ್ಬ ಪ್ರೇಕ್ಷಕ ಏನು ಬಯಸ್ತಾನಂದ್ರ, ಇಂಥ ಹಸಿರು ಎಲ್ಲೆಡೆ ಇರ್ಬೇಕಲ್ಲ, ಈ ಕೆರೆಯ ನೀರು ನಾನು ನೋಡ್ಬೇಕಲ್ಲ ಅನ್ನುವಂಥ ಅಪೇಕ್ಷೆಯನ್ನು ಮೂಡಲಿ ಅದನ್ನು ಉಳಿಸುವ ಪ್ರಯತ್ನ, ಅಂದ್ರೆ ನೀರು ಮತ್ತು ಗಿಡ ಇವುಗಳನ್ನು ಉಳಿಸುವಂಥ ಪ್ರಯತ್ನ ಆಗ್ಲಿ ಅನ್ನೋದು ಇಂಡೈರೆಕ್ಟ್ ಸಂದೇಶವನ್ನ ಚುರುಮುರಿಯ ಕತೆ ಹೇಳುತ್ತದೆ.
ಎಲ್ಲ ತೊಂದರೆಗಳನ್ನು ಬದಿಗಿಟ್ಟು ಕೂಡಿದಾಗ ಹೆಂಗೆ ಮಾತಾಡ್ತಾರೆ ಅವ್ರಂದ್ರೆ, ಸಾಹಿತ್ಯವನ್ನು ಕುರಿತಾಗಿ, ಸಾಹಿತ್ಯ ಈ ಸಮಾಜಕ್ಕೆ ಕೊಡುವಂಥ ಕೊಡುಗೆಯನ್ನು ಕುರಿತಾಗಿ ಸಂಭಾಷಣೆ ಮಾಡ್ತಿರ್ತಾರೆ. ಆ ಸಂಭಾಷಣೆ ಹೆಂಗಿರ್ತೈತೆ ಅಂದ್ರೆ, ಇವ ಒಬ್ಬ ಬಡವ ಚುರುಮುರಿ ಮಾಡವ, ನಾನು ಹಂಗದೀನಿ, ನಾನು ಹಿಂಗದೀನಿ, ನನ್ನ ಮೊಮ್ಮಕ್ಕಳು ಹಂಗ, ನನ್ನ ಹೆಂಡತಿ ಹಿಂಗ, ನನ್ನ ಸಸಿ ಹಿಂಗ, ನನ್ನ ಮಗ ಹಿಂಗ, ನನ್ನ ಬದುಕು ಸುಂದರ ಬದುಕು, ನಂದು ಅದ್ಭುತ ಬದುಕು, ನನ್ನಂಥ ಬದುಕು ಈ ಜಗತ್ತಿನೊಳಗೆ ಯಾರೂ ಕಂಡಿಲ್ಲ, ನನ್ನಂಥ ಸುಖಿ ಪುರುಷ ಯಾರೂ ಇಲ್ಲ ಅನ್ನೋ ರೀತಿಯೊಳಗೆ ಅವ ದಿನಾಲು ಆ ಗೌಡ್ಶಾನಿ ಜೊತೆಲಿ ಮಾತನಾಡ್ತಿರ್ತಾನೆ. ಆಕೆ ಅಂತಾಳ, ಇವ ಚುರುಮುರಿ ಮಾರಾವಿದ್ರು ಸಹಿತ ಇವ ಎಂಥ ಸುಖಿ ಅದಲ್ಲ, ಇವನಂಥ ಸುಖಿ ನಾ ಇಲ್ಲಲ್ಲ, ನನಗೆ ಎಷ್ಟು ಕೊರಗದವು, ಇಷ್ಟು ಕೊರಗಿನೊಳಗೆ ನಾ ಬದುಕಬೇಕು, ಇದ ಯಾರ ಸುಖಿ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ತಾಳಾಕೆ. ಹಂಗಾರ ಇವನಂಗೆ ನಾನ್ಯಾಕೆ ನನ್ನ ಬದುಕನ್ನು ರೂಪಿಸ್ಕೋಬಾರ್ದು ಅಂತ ತಿಳ್ಕೊಂಡು ಮಾನಸಿಕ ಬದುಕನ್ನು ಕಟ್ಟಲಿಕ್ಕೆ ಬಯಸ್ತಾಳಾಕೆ. ಆಕೆಗೆ ಎಷ್ಟೇ ತೊಂದರೆ ಇದ್ರೂ ಸಹಿತ ಆಕೆ ಏನು ಹೇಳಕತ್ತಿರ, ಏನು ಹೇಳ್ತಾಳೆ, ಆಕೆಗೆ ಮೊಮ್ಮಕ್ಕಳಿಲ್ಲ, ಮರಿ ಇಲ್ಲ, ಜ ಏನು ಸಮ ಯಾರು ಸಂಬಂಧಿಗಳಿಲ್ಲ. ಆದರೂ ಆಕೆ ಏನು ಹೇಳ್ತಾಳಂದ್ರೆ, ನನಗೂ ಇಂತಿಂಥ ಮೊಮ್ಮಕ್ಕಳದಾರ, ನನಗೆ ಇಂತಿಂಥ ಸೊಸೆ ಅದಾರ, ಇಂಥ ಮಕ್ಕಳದಾರ, ಇಂಥ ಪರಿಸರ ಅದ, ನಾನು.
ಆಗಿರ್ಬೋದು, ಕವಿಗಳಾಗಿರ್ಬೋದು, ಎಲ್ಲ ಕಲಾವಿದರು ತಾವೆಲ್ಲರೂ ಕೂಡ ಈ ಒಂದು ಚಿತ್ರವನ್ನ ನೋಡ್ರಿ, ಆನಂದಿಸ್ರಿ, ಜೊತೆಗೆ ಪ್ರೋತ್ಸಾಹವನ್ನ ಕೂಡ ಕೊಡ್ರಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ವಿಶೇಷವಾಗಿ ಜಮಖಂಡಿ ತಾಲೂಕಿನ ಗಣ್ಯ ಮಾನ್ಯರಾಗಿರ್ಬೋದು, ಜೊತೆಗೆ ಹಿರಿಯ ಮುತ್ಸದ್ದಿಗಳಾಗಿರ್ಬೋದು, ಅವ್ರು ಪ್ರೋತ್ಸಾಹ ಕೊಟ್ಟಾಗನೇ ಇಂಥ ಒಂದು ಕಲಾಕ್ಷೇತ್ರ ಮುಂದುವರ್ಲಿಕ್ಕೆ ಸಾಧ್ಯತೆ ಆಗ್ತದೆ, ಇಲ್ಲಾಂದ್ರೆ ಆಗಂಗಿಲ್ಲ. ಹಾಗಾಗಿ ಜಮಖಂಡಿ ತಾಲೂಕಿನ ಎಲ್ಲಾ ಗಣ್ಯರು ಎಲ್ಲರೂ ಕೂಡ, ತಾವೆಲ್ಲ ರಾಜಕೀಯ ಮುತ್ಸದ್ದಿಗಳಾಗಿರ್ಬೋದು, ಗಣ್ಯರಾಗಿರ್ಬೋದು, ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಚಿತ್ರವನ್ನ ನೋಡ್ರಿ, ಪ್ರೋತ್ಸಾಹಿಸ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಾನು ತಾಲೂಕಾ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಡಾಕ್ಟರ್ ಶಾರದಾ ಮುಳ್ಳೂರ್ ಅವರಿಗೆ, ವಾಯ್ ವಾಯ್ ಕುಕ್ನವ್ರ ಸರ್ ಅವರಿಗೆ, ಜೊತೆ ಪುಂಡ್ಲಿಕ್ ಭಜಂತ್ರಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ, ಶುಭಾಶಯಗಳನ್ನ ಸಲ್ಲಿಸಿ, ಈ ಚಿತ್ರ ನೂರು ದಿನಗಳ ಕಾಲ ಓಡಬೇಕು, ಜೊತೆಗೆ ಈ ಚಿತ್ರ ಯಶಸ್ವಿ ಆಗ್ಬೇಕು, ಪ್ರಶಸ್ತಿಗೆ ಏನಾದರೂ ಆಯ್ಕೆ ಆದ್ರೆ ಈ ಚುರುಮುರಿಯ ಚಿತ್ರ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ ಎಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ವಿಶೇಷವಾಗಿ ತಾವು ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದ್ರಿ, ತಾವು ಕೂಡ ಈ ಒಂದು ಚಿತ್ರದ ಬಿಡುಗಡೆ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗವಹಿಸಬೇಕು, ಭಾಗವಹಿಸಿ ಅಲ್ಲಿ ಕೂಡ ತಾವು ಶುಭಾಶಯಗಳನ್ನು ತಿಳಿಸ್ಬೇಕು. ತಿಳಿಸೋದ್ರ ಜೊತೆಗೆ ತಮ್ಮ ಒಂದು ಆಗಮನಕ್ಕೆ ನಾವೆಲ್ಲ ಕಾಯ್ತಾ ಇರ್ತೀವಿ. ನಾವು ನಿಮಗೆ ಗೌರವ ಗೌರವದಿಂದ ನಾವು ಕೂಡ ನಿಮಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ, ತಾವು ಕೂಡ ಭಾಗವಹಿಸ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ, ಆಗಮಿಸಿರ್ತಕ್ಕಂಥ ಎಲ್ರಿಗೂ ವಂದಿಸಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.